ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಇರೋದ್ರಿಂದ 2 ತಿಂಗಳ ನಂತರ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ರಾಜಗಿರಿ ದಂಟು, ನನ್ನ ಪಾಟಲ್ಲಿ ಬೆಳೆದಿರುವಂತಹ ರಾಜಗಿರಿ ದಂಟು. ಇದರಲ್ಲಿ ನಾನು ಬಸ್ಸಾರು ಮಾಡ್ತಾಯಿದ್ದೀನಿ. ಬಸ್ಸಾರಿಗೆ ನಾನು ಹೆಸರುಕಾಳು ಮತ್ತು ತೊಗರಿಬೇಳೆ, ಇವತ್ತು ಹಸಿಮೆಣಸಿನ್ಕಾಯಿ ಹಾಕಿ ನಾನು ಈ ಸೊಪ್ಪು ಹಾಕಿ ಸಾಂಬಾರು ಮಾಡ್ತೀನಿ. ಈ ಸಾಂಬಾರು ತುಂಬ ರುಚಿಕರ ಆಗಿರುತ್ತೆ, ಯಾಕಂದರೆ ನಾವು ಬೆಳೆದಿರೋದಲ್ವ. ಹಾಗಾಗಿ ನಮ್ಮ ಕೈಯಾರೆ ಬೆಳೆಸಿರುವುದು, ನಮ್ಮ ಕೈಯಾರೆ ಅಡುಗೆ ಮಾಡಿರೋದು ರುಚಿಕರ ಅಲ್ವೇ. ನೋಡಿ ಎಷ್ಟು ಕೈ ತುಂಬ ಸಿಕ್ಕಿದೆ, ಸಾಕಲ್ವಾ ಒಪ್ಪತ್ತಿಗೆ. ಹಾಗಾಗಿ ಇವತ್ತು ನಾನು ಈ ಬಸ್ಸಾರನ್ನ ರಾಜಗಿರಿ ದಂಟಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಆರೋಗ್ಯದಲ್ಲಿ ಏರುಪೇರಿರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, 2 ತಿಂಗಳೇ ಆಯಿತು. ಅದಾದಮೇಲೆ ಇವಾಗ ನಾನು ಎಂಟ್ರಿ ಕೊಡ್ತಾಯಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಆರೋಗ್ಯವಾಗಿದ್ದೀನಿ ಇವಾಗ. ಎಷ್ಟೋ ಜನ ಮೆಸೇಜ್ ಮಾಡಿದ್ರಿ, ಯಾಕೆ ನಿಮ್ಮ ವಿಡಿಯೋ ಸರಿಯಾಗಿ ಬರ್ತಾ ಇಲ್ಲ, ಏನಾಯಿತು ಅಂತ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲದರಲ್ಲೂ ನನಗೆ ತುಂಬ ಮೆಸೇಜ್ಗಳು ತುಂಬ ಬಂತು. ಕೆಲವರು ನನ್ನ ವಾಟ್ಸಪ್ ಕಾಲ್ ಇತ್ತು, ಅದರಲ್ಲೂ ಫೋನ್ ಮಾಡಿ ವಿಚಾರಿಸಿದ್ದೀರ. ಅದನ್ನು ಕೇಳಿ ನನಗೆ ತುಂಬ ಖುಷಿಯಾಯಿತು. ನೋಡಿ, ಇದು ಸಣ್ಣ ಸಣ್ಣದಾಗಲೇ ಇತ್ತು ನಂದು ಸೊಪ್ಪು, ತುಂಬ ಬಲ್ತಿರೋದು ನಾನು ಬಳಸಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಈ ರಾಜಗಿರಿ ದಂಟು ನಾನು ಬೆಳೆದಿರೋದು ನೋಡಿ, ಅಲ್ಲಲ್ಲೇ ಅಲ್ಲಲ್ಲಿ ಏನು ಒಟ್ಟಿಗೆ ಹಾಕಿರಲಿಲ್ಲ, ಹಾಗೆ ಬೇರೆ ಕಡೆ ಹಾಕಿದ್ದಾಗ ಬಂದಿರುವಂಥದ್ದು ಅಲ್ಲಲ್ಲಲ್ಲಿ ಸಿಕ್ಕಿತ್ತು. ಬೇರೆ ಬೇರೆ ಪಾಟಲ್ಲಿರೋದನ್ನೆಲ್ಲ ನಾನು ಸೇರಿಸಿ ಒಂದು ದೊಡ್ಡ ಕಟ್ಟನ್ನೇ ಮಾಡಿದೆ ಸ್ನೇಹಿತರೆ. ಮಾಡಿ ಖುಷಿಯಾಯಿತು. ಏನೇ ಆಗಲಿ ನಾವು ಬೆಳೆಸಿರೋಂತಹ ಈ ರಾಜಗಿರಿ ದಂಟು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಜೊತೆಗೆ ನಾವು ಬೆಳೆಸಿರೋದು ಅನ್ನೋ ಒಂದು ಖುಷಿ ಸಹ ಇದೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಾನು ಬೆಳೆದಿರೋದನ್ನ ನಿಮಗೆ ತೋರಿಸಿ ಖುಷಿ ಪಡ್ತಾ ಇದ್ದೀನಿ ಸ್ನೇಹಿತರೆ. ಏನಿಲ್ಲ ಅಂದರೂ ಒಂದು ಕಟ್ಟಷ್ಟಾದರೂ ಸಿಕ್ಕಿದ್ರು ನಮಗೇನೋ ಖುಷಿ. ಜೊತೆಗೆ ನಾನು ರಾಜಗಿರಿ ದಂಟು ಜೊತೆಗೆ ನನ್ನ ಹಸಿಮೆಣ್ಸಿನ್ಕಾಯಿನೂ ನಾನಿವತ್ತು ವಿಶೇಷವಾಗಿ ನಮ್ಮ ಗಿಡದಲ್ಲಿ ಬಿಟ್ಟಿರೋ ಅಂಥದ್ದನ್ನೇ ಹಾಕಿ ನಾನು ಬಸ್ಸಾರು ಮಾಡಿರೋದು. ಒಪ್ಪತ್ತಿಗಾದ್ರೂ ಒಂದು ಟೈಮ್ಗೆ ನಮ್ಮನೇಲಿ ಬೆಳೆದಿರೋದು ಒಂದು ಸಣ್ಣ ಪಾಟಲ್ಲಿ ಒಪ್ಪತ್ತಿಗಾದರೂ ನಾವು ಮಾಡಿದ್ದೀವಿ ಅನ್ನೋ ಒಂದು ಖುಷಿ ಕೊಡುತ್ತೆ ಅಲ್ವಾ ಸ್ನೇಹಿತರೆ. ಆ ಖುಷಿನ ನಿಮ್ಮ ಜೊತೆಯಲ್ಲಿ ಹಂಚ್ಕೊಂಡೆ. ಒಂದು ಸಣ್ಣ ಪಾಟಲ್ಲಿ ಒಂದು ಮೆಣಸಿನ್ಕಾಯಿನೋ ಎಮರ್ಜೆನ್ಸಿ, ಓ ತರಲಿಕ್ಕಾಗಲಿಲ್ಲ, ಅಯ್ಯೋ ಸಿಕ್ಕಲಿಲ್ಲ ಅನ್ನೋ ಟೈಮಲ್ಲಿ ನಮ್ಮನ್ನ ಕಾಪಾಡುತ್ತೆ ನಮ್ಮ ಗಿಡಗಳು.